ಸ್ನೇಹಿತರೆ ನಮಸ್ಕಾರ, ಚೆನ್ನಾಗಿದ್ದೀರಾ? ಇವತ್ತು ಉತ್ತಮ ರೀತಿಯ ಕಥೆಯನ್ನು ನಿಮಗೆ ಹೇಳ್ತಾ ಇದ್ದೀನಿ. ಆ ಕಥೆನ ತಾವೆಲ್ಲ ಕೇಳೋಕ್ಕೂ ಮೊದಲೇ ನನಗೆ ಲೈಕು ಕಮೆಂಟು ಕೊಟ್ಟು ನನಗೆ ಸಬ್ಸ್ಕ್ರೈಬ್ ಆಗದಿದ್ದರು ಸಬ್ಸ್ಕ್ರೈಬ್ ಆಗಿ ನಿಮಗೆ ಒಳ್ಳೊಳ್ಳೆ ಕಥೆಗಳು ಬರ್ತವೆ. ಶುರು ಮಾಡೋಣ. ತುಂಗಭದ್ರಾ ನದಿಯ ದಂಡೆ ಮೇಲೆ ಒಂದು ಗುರುಕುಲ ಆಶ್ರಮ ಇರುತ್ತದೆ. ಅಲ್ಲಿ ಅನೇಕ ಹುಡುಗರ ಜೊತೆನೇ ಆಶ್ರಮದಲ್ಲಿ ವಿದ್ಯೆ ಕಲಿತಾ ಇರ್ತಾರೆ. ಅಲ್ಲಿ ಶ್ರದ್ಧಾನಂದ ಸ್ವಾಮಿಗಳು ಮುಖ್ಯ ಪಾತ್ರದಲ್ಲಿ ವಹಿಸಿಕೊಂಡು ಹುಡುಗರುಗಳಿಗೆ ಶಿಕ್ಷಣದ ವ್ಯವಸ್ಥೆ ಮಾಡಿ, ಈಗ ನಿಮಗೆ ಎಲ್ಲ ಥರದ ವಿದ್ಯೆಯನ್ನು ಕಲಿಸಿದೇವಪ್ಪ, ನೀವು ಇವತ್ತಿಂದ ನನ್ನ ವಿದ್ಯೆನ ನೀವು ಉಪಯೋಗಿಸಬೋದು, ನೀವು ನಿಮ್ಮ ನಿಮ್ಮ ಊರುಗಳಿಗೋಗಿ ನೀವೇನು ಮಾಡ್ತೀರಾ ನೋಡಿ ಅಂತ ಹೇಳ್ತಾರೆ. ಅದಕ್ಕೆ ಅದರಲ್ಲಿ ನೆಚ್ಚಿನ ಶಿಷ್ಯಂದಿರಾದಂಥ ಇಬ್ಬರು ವಿಜಯ್ ಶರ್ಮಾ ಮತ್ತು ವಿನಯ್ ಶರ್ಮಾ ಇಬ್ಬರು ಶ್ರದ್ಧಾನಂದ ಸ್ವಾಮೀಜಿಗಳನ್ನ ಕೇಳ್ತಾರೆ, ಸ್ವಾಮೀಜಿಗಳೇ, ನಾವು ಊರಿಗೋಗಿ ಏನು ಮಾಡೋದು, ತಾವು ನನಗೆ ಒಂದು ಸ್ವಲ್ಪ ನನಗೆ ಒಂದು ಸ್ವಲ್ಪ ರೂಟ್ಗಳನ್ನ ಹೇಳ್ಕೊಡ್ಬೇಕು ಅಂತ ಕೇಳ್ತಾರೆ. ಆವಾಗ ಶ್ರದ್ಧಾನಂದ ಸ್ವಾಮೀಜಿಗಳು, ಈ ದೇಶದ ರಾಜನಿಧಿ ಪ್ರಭುಗಳು ಹೃದಯ ಇದ್ದಾರೆ, ಅಲ್ಲಿಗೆ ಹೋಗಿ ನಾನು ಶ್ರದ್ಧಾನಂದ ಸ್ವಾಮೀಜಿಗಳು ನಮ್ಮಿಬ್ಬರನ್ನ ಕಳಿಸಿದ್ದಾರೆ ಅಂತ ಹೇಳಿ ನನ್ನ ಹೆಸರನ್ನ ಕೇಳಿದ ತಕ್ಷಣ ರಾಜನಿಧಿ ರಾಜರು ನಿಮ್ಮನ್ನು ಅಕ್ಕನೇ ನೋಡ್ತಾರೆ, ಅಲ್ಲಿಗೋಗಿ ನೋಡಿ ಮಕ್ಕಳೇ ಅಂತ ಹೇಳಿ ಕಳಿಸ್ತಾರೆ. ಆ ರಾಜನಿಧಿ ಧರ್ಮವಂತ ಪ್ರಭು ಇವರಿಬ್ಬರನ್ನ ನೋಡಿಬಿಟ್ಟು, ಯಾವ ಕಡೆಯವರು ನೀವು, ಏನಕ್ಕೆ ಬಂದ್ರಿ, ಯಾರು ಕಳಿಸೋರು ನೀವು ನಿಮ್ಮನ್ನು ಅಂತ ಕೇಳ್ತಾರೆ. ಆಗ ವಿಜಯ್ ಶರ್ಮಾ ಮತ್ತು ವಿನಯ್ ಶರ್ಮಾ ಇಬ್ಬರನ್ನು ನಾವು ತುಂಗಭದ್ರಾ ನದಿಯ ದಂಡೆ ಮೇಲೆ ಇರುವಂಥ ಒಂದು ಗುರುಕುಲ ಆಶ್ರಮದಲ್ಲಿ ಇದ್ದವರು, ನಮ್ಮ ಗುರುಗಳು ಶ್ರದ್ಧಾನಂದ ಸ್ವಾಮೀಜಿಗಳು ನಿಮ್ಮ ಬಳಿ ಕಳಿಸಿದ್ದಾರೆ, ನಮಗೆ ಮುಂದಿನ ಜ ಜೀವನಕ್ಕೆ ಏನಾದರೂ ಸಹಾಯ ಮಾಡೋದಾದರೆ ಮಾಡಿಕೊಡ್ಬೇಕು ಅಂತ ಕೇಳ್ತಾರೆ.
ಅದಕ್ಕೆ ರಾಜ, ಆಯ್ತಪ್ಪ, ನಿಮಗೆ ಬದುಕೋಕೆ ದಾರಿ ನಾನು ತೋರಿಸ್ತೀನಿ, ನಿಮಗೇನು ಬೇಕು ಅಂತ ವಿಜಯ್ ಶರ್ಮನ ಕೇಳ್ತಾರೆ. ಆಗ ವಿಜಯ್ ಶರ್ಮ ಸಿಕ್ಕದೆ ಒಳ್ಳೆ ಚಾನ್ಸು ಅಂತ ತಿಳ್ಕೊಂಡು, ನನ್ನ ತಲೆಮಾರು ಇರೋವರೆಗೂ ನಾನು ಸುಖವಾಗಿ ನೆಮ್ಮದಿಯಿಂದ ಇರಬೇಕು, ನನಗೆ ಚಿನ್ನಾಭರಣಗಳು ವಜ್ರ ವೈಡೂರ್ಯಗಳು ಎಲ್ಲನೂ ಕೊಟ್ಟುಬಿಡಿ ಅಂತ ಕೇಳ್ತಾನೆ. ಆಗ ವಿನಯ್ ಶರ್ಮನ ಕಡೆ ತಿರುಗಿ ನಿನಗೇನು ಬೇಕಪ್ಪ ಅಂತ ಕೇಳ್ತಾರೆ. ಆಗ ವಿನಯ್ ಶರ್ಮ ಹೇಳ್ತಾನೆ, ನನಗೆ ದ್ರವ್ಯದ ಮೇಲೆ ಆಸೆ ಇಲ್ಲ ಪ್ರಭು, ಈ ಚಿನ್ನ ಬಣ್ಣ ವಜ್ರ ವೈಡೂರ್ಯಗಳು ಇವತ್ತು ಇರುತ್ತೆ, ನಾಳೆ ಹೋಗುತ್ತೆ, ಆದ್ದರಿಂದ ನನಗೆ ಅದೆಲ್ಲ ಆಸೆ ಇಲ್ಲ. ನನಗೆ ಅತ್ಯುನ್ನತ ರೀತಿಯಲ್ಲಿ ಆಯುರ್ವೇದ ವೈದ್ಯ ಪದ್ಧತಿಯನ್ನು ಕುರಿತು ಬೃಹತ್ ವೈದ್ಯಸಾರ ಎಂಬ ತಾಳಗರಿ ಗ್ರಂಥವನ್ನು ತರಿಸಿಕೊಡಿ, ಅದನ್ನು ಓದಿ ಕಷ್ಟದಲ್ಲಿರೋ ಜನರಿಗೆ ನಾನು ಸಹಾಯ ಮಾಡ್ತೀನಿ ಅಂತ ಹೇಳ್ತಾನೆ. ಆವಾಗ ವಿಜಯ್ ಶರ್ಮಾ ವಿನಯ್ ಶರ್ಮನ ಕುರಿತು, ಸ್ಟುಪಿಡ್, ಬದುಕೋ ದಾರಿ ಕಲಿಯೋ, ಅವರು ಕೊಡ್ತಾ ಇದ್ದಾರೆ, ಏನಾದರೂ ಬೆಲೆ ಬಾಳುವಂಥ ಚಿನ್ನ ಬಣ್ಣ ವಜ್ರ ವೈಡೂರ್ಯಗಳನ್ನೆಲ್ಲ ಕೇಳೋದು ಬಿಟ್ಬಿಟ್ಟು ಹೋಗಿ ತಾಳಗರಿ ಗ್ರಂಥ ಕೇಳ್ತಾ ಇದ್ದಾನೆ ಅಂದ್ಬಿಟ್ಟು ಹಂಗಿಸ್ತಾನೆ. ಆಗ ವಿನಯ್ ಶರ್ಮಾ, ನೋಡಪ್ಪ, ನೀನು ಚಿನ್ನ ಬಣ್ಣದಲ್ಲಿ ದುಡ್ಡು ಕಾಸಿನಲ್ಲಿ ಆಸೆ ಪಡ್ತೀಯ, ಅದು ನಿನ್ನಿಷ್ಟ. ನಾನು ಈ ತಾಳಗರಿ ಗ್ರಂಥನ ಓದಿ ಅಧ್ಯಯನ ಮಾಡಿ ಅದರಿಂದ ನಾನು ಬಡ ಜನರಿಗೆ ಸೇವೆ ಮಾಡ್ತೀನಿ, ಅದು ನನ್ನಿಷ್ಟ ಅಂತ ಹೇಳಿ ರಾಜ ಅಂತ ಹೇಳಿ ಸುಮ್ಮನೆಗೈತಾರೆ. ರಾಜ ಆದಂತೆ ಇವನಿಗೆ ಚಿನ್ನ ಬಣ್ಣ ವಜ್ರ ವೈಡೂರ್ಯಗಳೆಲ್ಲನೂ ವಿಜಯ ಶರ್ಮನಿಗೆ ಕೊಡ್ತಾರೆ. ವಿನಯ್ ಶರ್ಮನಿಗೆ ತಾಳಗರಿ ಗ್ರಂಥನ ತಂದು ಕೊಡ್ತಾರೆ. ಆಗ ವಿಜಯ ಶರ್ಮ ಅದೇ ಪೇಟೆಯಲ್ಲಿರುವಂತಹ ಒಂದು ಬೃಹತ್ ಕಟ್ಟಡವನ್ನು ಖರೀದಿ ಮಾಡ್ಕೊಂಡು ಅಲ್ಲಿ ಒಂದು ಚಿನ್ನ ಬಣ್ಣದ ಅಂಗಡಿನ ಇಟ್ಕೊಂಡು ಜೀವನ ಮಾಡ್ತಾ ಇರ್ತಾನೆ. ಈ ವಿನಯ್ ಶರ್ಮ ಒಂದು ಹಳ್ಳಿಗೆ ಹೋಗ್ಬಿಟ್ಟು ಆ ತಾಳಗರಿ ಗ್ರಂಥನ ಅಧ್ಯಯನ ಮಾಡಿ ಆ ಜನರುಗಳಿಗೆ, ಬಡ ಕಷ್ಟ ಜನರ ಜನ ಕಷ್ಟದಲ್ಲಿರುವಂಥ ಜನರುಗಳಿಗೆ ಆ ವೈದ್ಯ ಪದ್ಧತಿಯನ್ನು ಅನುಸರಿಸ್ಕೊಂಡು ಅವನು ಮೆಡಿಸನ್ನ ಕೊಟ್ಕೊಂಡು ಆ ಒಂದು ಶೆಡ್ಡಲ್ಲಿ ವಾಸ ಮಾಡ್ಕೊಂಡು ಟ್ರೀಟ್ಮೆಂಟ್ ಕೊಟ್ಕೊಂಡು ಜನಸೇವೆ ಅಂತ ಮಾಡ್ಕೊಂಡು ಹೋಗ್ತಾ ಇದ್ದಾನೆ.
ಆಗ ಬಡ ಜನರು ಬಂದು ಐದು ರೂಪಾಯಿ ಹತ್ತು ರೂಪಾಯಿ ಕಾಣಿಕೆಗಳು ಕೊಟ್ಟರೆ, ಫೀಜು ಅಂತ ಕೊಟ್ಟರೆ, ಅದನ್ನು ತನ್ನ ಜೀವನಕ್ಕೆ ಇಟ್ಕೊಂಡು ಅವನು ಜೀವನ ಸಾಗಿಸ್ಕೊಂಡು ಹೋಗ್ತಾ ಇದ್ದಾನೆ. ಆವಾಗ ವಿಜಯ್ ಶರ್ಮಾ ಅಂಗಡಿ ಮೇಲೆ ಕೂತಿರ್ಬೇಕಾದ್ರೆ Vinay Sharma on the way ಹೋಯ್ತಾ ಇರ್ತಾನೆ. ವಿನಯ್ ಶರ್ಮನಿಗೆ ವಿಜಯ್ ಶರ್ಮನ ಅಂಗಡಿ ಎಲ್ಲಿದೆ ಅಂತ ಗೊತ್ತಿಲ್ಲ. ಅವನು ಪೇಟೆ ಬೀದಿನಲ್ಲಿ ಚಿನ್ನದ ಬಣ್ಣದ ಅಂಗಡಿ ಇಟ್ಕೊಂಡು ಒಂದು ಅಪಾರ್ಟ್ಮೆಂಟ್ ಕಟ್ಕೊಂಡಿದ್ದಾನೆ. ವಿನಯ್ ಶರ್ಮಾ ಹೋಗ್ಬೇಕಾದ್ರೆ ಕೂಗ್ಬಿಟ್ಟು, ಲೋ ವಿನಯ ಬಾರೋ ಅಂದ್ಬಿಟ್ಟು ಕರೆದ್ಬಿಟ್ಟು ಕುಣಿಸಿ ಟೀ ಕಾಫಿ ಅವನ್ನೆಲ್ಲ ತರಿಸ್ಕೊಟ್ಬಿಟ್ಟು, ಸ್ಟುಪಿಡ್, ನಿನ್ನ ತಾಳೆಗರಿ ಗ್ರಂಥ ಉಪಯೋಗ ಬರ್ತದೆ ನೋಡು, ನಾನು ರಾಯಲಾಗಿ ಹೆಂಗಿದ್ದೀನಿ, ಕೊಡೋದು ಕೊಡ್ತಾಯಿದ್ರು ರಾಜನಿಧಿ ರಾಜರು, ನೀನು ಅದನ್ನು ಉಪಯೋಗಿಸ್ಕೊಂಡಿಲ್ಲ, ಎಷ್ಟೇ ಆದರೂ ತಿನ್ನಬೇಕು ಅನ್ನೋ ಹಣ ಬರ ನಿನಗಿಲ್ಲ, ನಾವು ಎಷ್ಟು ಹೇಳೋದು ನೀನು ಕೇಳಲ್ಲ ಬಿಡು ಅಂದ್ಬಿಟ್ಟು ಹೇಳಿ ಪುನಃ ಹಂಗಿಸ್ಬಿಟ್ಟು ಸುಮ್ಮನೆಗೈತಾರೆ. ಅದರಂತೆ ಇವನು, ನೋಡಪ್ಪ ನನಗೆ ಇದೇ ಸಾಕು, ನಾನು ನೆಮ್ಮದಿಯಾಗಿದ್ದೀನಿ, ನೋಡು ಯಾರ್ಯಾರು ಏನೇನು ಹಣೆ ಬರೆದಿದ್ದೋ ಅದರಂತೆ ನಡಿಬೇಕು, ನಾನು ಸೇವೆಯಲ್ಲೇ ನಾನು ಪರಿಣಿತಿ ಪಡೆದಿರ್ತೀನಿ, ಸೇವೆ ಮಾಡ್ಕೊಂಡು ಜನಗಳ ಸೇವೆ ಮಾಡ್ಕೊಂಡು ಹೋಗ್ತಾಯಿದ್ದೀನಿ, ಇದು ನನ್ನ ಒಂದು ಖುಷಿ ತರ್ತು ತರ್ತಾ ಇದೆ. ನೀನು ಈ ಥರ ಇದ್ದರೆ ನೀನು ಸಂತೋಷ ಅಂದರೆ ಅದು ನಿನ್ನ ಹಣೆ ಬರಗಳು ಅಂದ್ಬಿಟ್ಟು ಹೇಳ್ಬಿಟ್ಟು ಕಾಫಿ ಟೀ ಕುಡ್ಕೊಂಡು ಇವನ ಪಾಡಿಗೆ ಮಾ ಹೊಂಟೋಗ್ಬಿಡ್ತಾನೆ. ಹೀಗೆ ಜೀವನ ನಡೀತಾ ಇರಬೇಕಾದ್ರೆ ದೇಶದ ರಾಜನಿಧಿ ಪ್ರಭುಗಳಿಗೆ ಕಾಯಿಲೆ ಬಂದ್ಬಿಡ್ತದೆ. ಯಾರ್ಯಾರು ಎಲ್ಲೆಲ್ಲಿ ತೋರಿಸಿದ್ರೂ ಅವನ ಕಾಯಿಲೆ ಗುಣ ಆಗೋದಿಲ್ಲ. ಆರೋಗ್ಯ ದಿನೇ ದಿನೇ ಕ್ಷೀಣಿಸ್ತಾ ಇದೆ. ರಾಜ ಇನ್ನೇನು ಸಾಯೋ ಟೈಮು. ಆಗ ಯಾರೋ ಹೇಳ್ತಾರೆ, ನೋಡಿ ಎಲ್ಲ ಕಡೆ ತೋರಿಸುತ್ತೆ, ಎಲ್ಲ ಡಾಕ್ಟ್ರು ಬಂದು ನೋಡೋದಾಯಿತು, ಏನೂ ವಾಸನೆ ಇಲ್ಲ ಪ್ರಭುಗಳೇ. ಇಲ್ಲಿ ವಿನಯ್ ಶರ್ಮಾ ಅಂತ ಒಬ್ರು ಇದ್ದಾರೆ ಹಳ್ಳಿನಲ್ಲಿ, ಅವ್ರನ್ನ ಬರ್ಮಾಡೋಣ ನೋಡು, ಮಾವಿಕ ಅವ್ರ ಕೈ ಗುಣ ಹೇಗಿದೆಯೋ ಅಂತೇಳಿ ಹೇಳ್ತಾರೆ. ಆಯಿತು ಬರಮಾಡಿ ಅಂತ ರಾಜ ಹೇಳ್ತಾರೆ. ಆವಾಗ ವಿನಯ್ ಶರ್ಮ ಬಂದ್ಬಿಟ್ಟು ವಂದಿಸ್ಬಿಟ್ಟು, ಪ್ರಭುಗಳೇ ಚೆನ್ನಾಗಿದ್ದೀರಾ? ನೋಡಿ ನಾನು ವೈದ್ಯ ಪದ್ಧತಿನ ಅನುಸರಿಸ್ಕೊಂಡಿದ್ದೀನಿ, ನಾನು ನಿಮ್ಮ ಕಾಯಿನ ಕಾಯಿಲೆನ ವಾಸಿ ಮಾಡ್ತೀನಿ ಪ್ರಭುಗಳೇ ಅಂದ್ಬಿಟ್ಟು ಹೇಳಿ ಅವನು ಟ್ರೀಟ್ಮೆಂಟ ಕೊಡ್ತಾನೆ. ಟ್ರೀಟ್ಮೆಂಟ ಕೊಟ್ಟಾಗ ಆ ರಾಜರ ಒಂದು ಕಾಯಿಲೆ ದಿನ ಕಾಲಕ್ರಮೇಣ ದಿನ ತಿಳಿದಂತೆ ರಾಜನ ಕಾಯಿಲೆ ವಾಸಿ ಆಗುತ್ತೆ. ಆಗ ರಾಜನು ಹೇಳ್ತಾನೆ, ರಾಜ ನೋಡಪ್ಪ, ನಾನು ನಿನಗೆ ಆ ಗ್ರಂಥನ ತರಿಸ್ಕೊಟ್ಟದು ಸಾರ್ಥಕವಾಯಿತು, ನೀನು ಅದನ್ನು ಚೆನ್ನಾಗಿ ಉಪಯೋಗಿಸ್ಕೊಂಡೆ ಅಂಥೇಳಿ ರಾಜ ಕಣ್ಣೀರಿಡ್ತಾನೆ. ಆಗ ರಾಜ ವಿನಯ್ ಶರ್ಮನ ಕುರಿತು, ನೋಡಪ್ಪ, ನಮ್ಮ ಒಂದು ಕಟ್ಟಡದಲ್ಲಿ ನೀನು ಆಸ್ಪತ್ರೆ ತೆರೆದು ಜನಗಳ ಸೇವೆ ಮಾಡ್ಕೊಂಡು ಇಲ್ಲೇ ಇರು, ನೀನು ನನ್ನ ಬಿಟ್ಟು ಹೋಗಬೇಡಪ್ಪ ಅಂತ ಬೇಡ್ಕೊತಾನೆ. ಅದಕ್ಕೆ ವಿನಯ್ ಶರ್ಮ, ಇಲ್ಲ ಪ್ರಭುಗಳೇ, ನನ್ನನ್ನು ನಂಬ್ಕೊಂಡು ಬಡ ಜನರು ಸುಮಾರು ಜನರಿದ್ದಾರೆ, ಅವ್ರನ್ನೆಲ್ಲ ನೋಡಬೇಕಾದ್ದು ನನ್ನ ಕರ್ತವ್ಯ. ನಾನು ಆ ಜನರನ್ನ ಬಿಟ್ಟು ಬರೋಕ್ಕಾಗಲ್ಲ, ನಾನು ಅಲ್ಲೇ ವೈದ್ಯ ಪದ್ಧತಿನ ಮುಂದುವರಿಸ್ಕೊಂಡು ಹೋಗ್ತೀನಿ. ನಿಮಗೆ ಏನಾದರೂ ಸಮಸ್ಯೆ ಆದಾಗ ಹೇಳಿ ಕಳಿಸಿ, ನಾನೇ ಬರ್ತೀನಿ ಪ್ರಭುಗಳೇ ಅಂತ ವಿನಯ್ ಶರ್ಮ ರಾಜರಿಗೆ ಹೇಳ್ತಾನೆ. ಆವಾಗ ರಾಜರು ವಿನಯ್ ಶರ್ಮ ಅವರ ಒಂದು ವೈದ್ಯ ಪದ್ಧತಿ ಆಸ್ಪತ್ರೆ ಏನಿದೆಯೋ ಅಲ್ಲಿಗೆ ಮಂತ್ರಿಗಳ ಕರೆದು, ನೋಡಿ, ವಿನಯ ಪ್ರಸಾದ್ ಆಶ್ರಮಕ್ಕೆ, ವಿನಯ್ ವಿನಯ್ ಶರ್ಮ ಅವರ ಆಸ್ಪತ್ರೆಗೆ ಒಂದು ಕಟ್ಟಡ ನಿರ್ಮಾಣ ಮಾಡಿಕೊಡಿ, ಅವ್ರಿಗೆ ಸುಮಾರು ಜನರನ್ನ ಎಲ್ಪರ್ ಕೊಡಿ, ಇದು ನನ್ನ ಆದೇಶ ಅಂತ ಹೇಳಿ ಆರ್ಡರ್ ಮಾಡ್ತಾನೆ. ಆಗ ಮಂತ್ರಿಗಳು ವಿನಯ ವಿನಯ್ ಶರ್ಮಾ ಅವರ ಒಂದು ಕಟ್ಟಡ ಕಟ್ಟಿಸಿ ಅಲ್ಲಿ ಒಂದು ಏಳೆಂಟು ಮಂದಿ ಸಹಾಯಕನ ಕೊಟ್ಟು ಆಸ್ಪತ್ರೆನ ಇನ್ನೂ ಅಪ್ಗ್ರೇಡ್ ತರಿಸ್ಬಿಟ್ಟು ಅಚ್ಚುಕಟ್ಟಾಗಿ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಅನುಕೂಲ ಮಾಡಿ ಕೊಡ್ತಾರೆ. ಆವಾಗ ವಿನಯ್ ಶರ್ಮಾ ಜನಗಳ ಒಂದು ಕಷ್ಟ ಸುಖಕ್ಕೆಲ್ಲ ಭಾಗಿಯಾಗಿ ಜನಗಳ ಒಂದು ಸೇವೆ ಮಾಡ್ಕೊಂಡು ಹೋಯ್ತಾ ಇರ್ತಾನೆ. ಇತ್ತ ವಿಜಯ್ ಶರ್ಮಾ ಒಬ್ಬ ಕೋಟ್ಯಾಧೀಶ್ವರನ ಮಗಳನ್ನ ಮದುವೆ ಆಗಿಬಿಟ್ಟು ಇನ್ನೂ ಅದ್ಧೂರಿಯಾಗಿ ಜೀವನ ಮಾಡ್ತಾಯಿದ್ದಾನೆ. ಅದು ವಿನಯ್ ಶರ್ಮನಿಗೆ ಗೊತ್ತಿಲ್ಲ. ಆವಾಗ ಮಕ್ಕಳು ಆಯ್ತವ, ಮರಿಗಳು ಆಯ್ತವೆ, ಆಸ್ತಿನ ಸಿಕ್ಕಾಪಟ್ಟೆ ಸಂಪಾದನೆ ಮಾಡಿಬಿಟ್ಟಿದ್ದಾನೆ. ಜೊತೆಗೆ ವಿಜಯ್ ಶರ್ಮನಿಗೆ ದೊಡ್ಡ ಕಾಯಿಲೆ ಬಂದು ಆವರಿಸ್ಕೊಬಿಟ್ಟಿದೆ. ಕಾಯಿಲೆನ ವಾಸಿ ಮಾಡೋಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಹೆಂಡತಿ ಮಕ್ಕಳೆಲ್ಲ ಈ ಕಾಯಿಲೆ ಗಂಡನ ನೋಡಬೇಕು ಅಂತೇಳಿ ಮಕ್ಕಳು ಮರಿಗಳನ್ನೆಲ್ಲ ಕರ್ಕೊಂಡು ಅವ್ರ ತಾಯಿ ಮನೆಗೆ ಹೊಂಟೋಗಿದ್ದಾರೆ. ವಿಜಯ್ ಶರ್ಮಾ ಒಬ್ಬನೇ ಮನೇಲಿ ಇದ್ಕೊಂಡು ಆ ಪಾಟಿ ಬಿಲ್ಡಿಂಗಲ್ಲಿ ಒಬ್ಬನೇ ಮನೆ ಮನೇಲಿ ಇದ್ಕೊಂಡು ಕೊರಗಿ ಕೊರಗಿ ಸಾಯ್ತಾ ಇದ್ದಾನೆ.
ಯಾವ ಔಷಧಿನೂ ಗುಣ ಮಾಡ್ತಾಯಿಲ್ಲ, ಯಾವ ಡಾಕ್ಟ್ರು ಟ್ರೀಟ್ಮೆಂಟ್ ಮಾಡೋದಕ್ಕಾಯ್ತಾ ಇಲ್ಲ. ಆವಾಗ ಇದ್ದಕ್ಕಿದ್ದಂತೆ ವಿನಯ್ ಶರ್ಮಾ ಆನ್ the way ಹೋಗ್ಬೇಕಾದ್ರೆ ವಿಜಯ್ ಶರ್ಮನ ಕಂಡೀಷನ್ನ ನೋಡಿಬಿಟ್ಟು ಹೊಟ್ಟೆವ್ರು ಎತ್ಕೊಂಡು ಯಾಕೋ ಈಗ ಆಗೋಗಿದೆ ಅಂತ ಕೇಳ್ತಾನೆ. ಆವಾಗ ವಿಜಯ್ ಶರ್ಮಾ, ಏನಪ್ಪ ಮಾಡೋದು, ನನ್ನ ಹೆಣದಲ್ಲಿ ಈ ಥರ ಬರೆದಿದ್ದೆ, ಹಾಗಾಗಿ ನಾನು ಅನುಭವಿಸ್ಲೇಬೇಕು, ನನಗೆ ಕೆಟ್ಟ ರೋಗ ಬಂದ್ಬಿಟ್ಟಿದೆ, ಹೆಂಡತಿ ಮಕ್ಕಳನ್ನೆಲ್ಲ ಕರ್ಕೊಂಡು ಅವ್ರ ತಾಯಿ ಮನೆಗೆ ಹೊಂಟೋಗ್ಬಿಟ್ರು, ನಾನು ಈ ಕಟ್ಟಡದಲ್ಲಿರುವಂಥ ವರಮಾನಗಳನ್ನೆಲ್ಲ ಖರ್ಚು ಮಾಡಿದರೂ ಕೂಡ ನನ್ನ ಕಾಯಿಲೆ ಗುಣ ಆಗಿಲ್ಲ, ಮತ್ತು ಕಳ್ಳರು ರಾತ್ರಿ ರಾತ್ರಿ ಬಂದು ಚಿನ್ನದ ಅಂಗಡಿಯೆಲ್ಲ ಲೂಟಿ ಬೇರೆ ಮಾಡ್ಕೊಂಡು ಹೊರಟೋಗ್ಬಿಟ್ರು, ನಾನು ಇವಾಗ ನಿರ್ಗತಿಗಾಗ್ಬಿಟ್ಟಿದ್ದೀನಿ ಅಂತ ಹೇಳ್ತಾನೆ. ಅದಕ್ಕೆ ವಿನಯ ಪ್ರಸಾದ್ ವಿನಯ್ ಶರ್ಮಾ ತನ್ನ ಒಂದು ಆಶ್ರಮಕ್ಕೆ ಕರ್ಕೊಬಂದ್ಬಿಟ್ಟು, ಆಸ್ಪತ್ರೆ ಅಂತ ಏನೇ ಇದೆಯೋ ಕಟ್ಕೊಂಡಿದ್ದಾರಲ್ಲ ಅಲ್ಲಿ ಕರ್ಕೊಬಂದ್ಬಿಟ್ಟು ಒಳ್ಳೆ ಟ್ರೀಟ್ಮೆಂಟ್ ಮಾಡಿ ಇವನ ಒಂದು ಔಷಧಿಯಿಂದ ವಿಜಯ್ ಶರ್ಮನ ಒಂದು ಕಾಯಿಲೆ ಗುಣ ಆಗುತ್ತದೆ. ಆವಾಗ ವಿಜಯ್ ಶರ್ಮಾ ವಿನಯ್ ಶರ್ಮನಿಗೆ ಹೇಳ್ತಾನೆ, ಲೋ ಸ್ನೇಹಿತ, ನಾನು ದುಡ್ಡಿದ್ರೆ ಏನು ಬೇಕಾದರೂ ಮಾಡ್ಬೋದು ಅಂತ ತಿಳ್ಕೊಂಡಿದ್ದೆ, ಕೆಲವು ದುಡ್ಡಿಂದ ಏನು ಸಾಧಿಸೋಕ್ಕಾಗಲ್ಲಪ್ಪ. ನೋಡು, ನನಗೆ ಹೆಂಡ್ತಿ ಇಲ್ಲ, ಮಕ್ಕಳಿಲ್ಲ, ಯಾರೂ ಇಲ್ಲ, ಈಗ ಅನಾಥ. ನೋಡು, ನೀನು ನೀನು ತಾಳೆಗರಿ ಗ್ರಂಥ ತಗೊಬಂದೆ, ವೈದ್ಯ ಪದ್ಧತಿಯನ್ನು ಅನುಸರಿಸ್ದೆ, ನಿನಗೆ ನೂರಾರು ಜನ ಇದ್ದಾರೆ, ಈಗ ನೋಡು ಸೇವೆ ಮಾಡ್ಕೊಂಡು ಆರಾಮ ಹೋಗ್ತಾ ಇದೀಯಾ ಅಂತ ವಿಜಯ್ ಶರ್ಮಾ ವಿನಯ್ ಶರ್ಮನ ಹೇಳ್ತಾನೆ. ಆಗ ವಿಜಯ್ ಶರ್ಮಾ ಹೇಳ್ತಾನೆ, ಹಲೋ ಫ್ರೆಂಡು, ನಾ ಇಬ್ಬರು ಜೊತೆಲಿ ಬೆಳೆದವರು, ಒಂದೇ ಗುರುಕುಲದಲ್ಲಿ ವ್ಯಾಸಂಗ ಮಾಡಿದವರು, ಒಂದೇ ತಟ್ಟಲ್ಲಿ ಊಟ ಮಾಡಿದವರು, ಹಾಗಾಗಿ ನಾನು ನಿನ್ನ ಆಶ್ರಮದಲ್ಲಿ ಇರ್ತೀನಿ, ನನ್ನನ್ನು ಇರ್ಸ್ಕೋತೀಯಪ್ಪ ಅಂತ ಕೇಳ್ತಾನೆ. ಆಗ ವಿನಯ್ ಶರ್ಮಾ, ಲೋ ಗೆಳೆಯ, ನೀನು ನನ್ನ ಮರೆಯೋಕ್ಕಾದೇನೋ, ನೀನು ಹೋಗ್ಬೇಡಪ್ಪ ಅಲ್ಲಿಗೆ, ನಮ್ಮ ಒಂದು ಆಸ್ಪತ್ರೆಯಲ್ಲಿದ್ದು ನಮ್ಮ ಜೊತೆ ನೀನು ಸೇವೆ ಮಾಡ್ಕೊಂಡಿರು ಅಂತ ಹೇಳಿ ವಿನಯ್ ಶರ್ಮಾ ವಿಜಯ್ ಶರ್ಮನಿಗೆ ಹೇಳಿ ಅವರ ಫ್ರೆಂಡ್ಶಿಪ್ಪು ಇನ್ನೂ ಹಾಗೆ ಮುಂದುವರಿತಾ ಇದೆ. ಸ್ನೇಹಿತರೆ, ಯಾರೇ ಆಗಲಿ ದುಡ್ಡು ಕಾಸಿಂದ ನಾವೇನು ಸಂಪಾದನೆ ಮಾಡೋಕ್ಕಾಗಲ್ಲ, ಕೆಲವು ಪ್ರೀತಿ ವಿಶ್ವಾಸಗಳು ಇರಬೇಕು.
ಪ್ರೀತಿ ವಿಶ್ವಾಸಗಳು ಆಟೋಮೆಟಿಕ್ಕಾಗಿ ತಾವೇ ಜನ ಸಂಪರ್ಕಗಳು ಅವೆಲ್ಲ ದಾರಿ ಮಾಡಿಕೊಡ್ತವೆ. ಮಕ್ಕಳು ಬೆಳಿಬೇಕಾದ್ರೂ ಅಷ್ಟೇ, ಮಕ್ಕಳ ಎದುರುಗಡೆ ಗಂಡ ಹೆಂಡ್ತೀರು ಯಾರು ಕಚ್ಚಾಡಿ ಮಕ್ಕಳ ಮನಸ್ಸನ್ನು ಹದಗೆಡಿಸ್ಬೇಡಿ. ಚಿಕ್ಕಲ್ಲಿ ಮಕ್ಕಳು ಯಾವ ಥರ ಕಲಿತಾರೋ ಅದೇ ಥರ ದೊಡ್ಡ ಆಯ್ತಾ ಆಯ್ತಾ ಅವ್ರು ಅದೇ ದಾರಿಗೆ ಬರ್ತಾರೆ. ಮಕ್ಕಳ ಮನಸ್ಸು ಸ್ಮೂತಾಗಿರ್ತದೆ. ನೀವೇನೋ ಮಕ್ಕಳನ್ನ ಎದುರಿಸ್ಬೋದು ಅಷ್ಟೇ, ಅದರ ಒಂದು ಅವರ ಒಂದು ತಲೆಯಲ್ಲಿ ಏನಿದೆಯೋ ಆ ಆಸಕ್ತಿ ಪ್ರಕಾರನೇ ನಡಿಬೇಕು. ವಿದ್ಯೆ ಕಲಿಯಲ್ಲ ಅಂಥೇಳಿ ಹೊಡಿಬೇಡಿ. ಅವರ ಮಕ್ಕಳ ಮನಸ್ಸು ತುಂಬ ಸಾಫ್ಟು, ಅವ್ರು ಎಷ್ಟು ಗ್ರಹಿಸಬೇಕು ಅಷ್ಟೇ ಮಾತ್ರ ಗ್ರಹಿಸೋದು. ಹಾಗಾಗಿ ಯಾರನ್ನೂ ಬಲವಂತ ಮಾಡಿ ಬೆದರಿಕೆ ಹಾಕಬೇಡಿ. ಅವ್ರು ಏನು ಕಲಿತಾರೋ ಅದರಲ್ಲಿ ಅವ್ರಿಗೆ ಆಸೆ ಇರ್ತದೆ, ಅದ್ರ ಮೇಲೆ ಅವರು ಒಂದು ನೆಲೆ ಕಾಣ್ತಾರೆ. ಇಷ್ಟು ಹೇಳ್ತಾ ಈ ಕಥೆಯಿಂದ ನಿಮ್ಗೇನು ತಿಳಿತು ಅನ್ನೋದನ್ನು ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಸ್ನೇಹಿತರೆ. ನಿಮ್ಮ ಕಮೆಂಟ್ಗಾಗಿ ನಾನು ಕಾಯ್ತಾ ಇರ್ತೀನಿ. ಕತೆ ಚೆನ್ನಾಗಿದ್ದರೆ ನನಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮಗೆ ಸೆಂಡ್ ಮಾಡಿ. ನಮಸ್ಕಾರ, ಮತ್ತೆ ಸಿಗ್ತೀನಿ ಮುಂದಿನ ಕಥೆಯೊಂದಿಗೆ. ನಮಸ್ಕಾರ.